ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರತೀಕ್ಷಾ. ಮೆನ್ಸ್ಟ್ರುಯೇಷನ್ ಸೈಕಲ್ ಅಥವಾ ಋತುಚಕ್ರ, ಋತುಬಂಧ ಈಗಂದ್ರೆ ಏನು? ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಅತಿ ಚಿಕ್ಕ ವಯಸ್ಸಿಗೆ ಋತುಬಂಧಕ್ಕೊಳಗಾಗ್ತಿದ್ದಾರೆ. ಹಾಗಾದ್ರೆ ಅದಕ್ಕೆ ಕಾರಣ ಏನು? ಜೊತೆಗೆ ಈ ಸಂದರ್ಭದಲ್ಲಿ ಸ್ಕೂಲ್ ಆಗಿರ್ಬೋದು ಅಥವಾ ಪೋಷಕರಾಗಿರ್ಬೋದು, ಮಕ್ಕಳಿಗೆ ಯಾವ ರೀತಿ ಮೆಂಟಲ್ ಸಪೋರ್ಟ್ ಅನ್ನ ಕೊಡಬೇಕಾಗತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಇದೇ ಹೊತ್ತಿನ ವಿಶೇಷ ಹೆಲ್ತ್ ಸೆಂಟರ್. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ನ ಡೆಪ್ಯೂಟಿ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಅನು ಕೊಟ್ಟೂರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ. Doctor, welcome to the show.
ನಮಸ್ಕಾರ.
ಮ್ಯಾಮ್, ಈ ಋತುಬಂಧ ಅಥವಾ ಮೆನ್ಸ್ಟ್ರುಯೇಷನ್ ಸೈಕಲ್ ಇನ್ ಜನರಲ್ ಆಗಿ ಹಳ್ಳಿ ಕಡೆ ಅಥವಾ ಜನರಲ್ ಆಗಿ ಮಾತಾಡೋದು ಪೀರಿಯಡ್ಸ್ ಅಂತ ಹೇಳ್ತೀವಿ. ಮೊದಲಿಗೆ ನಾನು ನಿಮ್ಮನ್ನು ಕೇಳಬೇಕಾಗಿರೋದು, ಇವತ್ತಿಗೂ ಕೂಡ ಹೌದು ಪ್ರತಿ ತಿಂಗಳು ನಾವು ಹೆಣ್ಮಕ್ಳು ಅದನ್ನು ಅನುಭವಿಸ್ತೀವಿ, ಬಟ್ ಇವತ್ತಿಗೂ ಕೂಡ ಅದ್ರ ಬಗ್ಗೆ ಮಾತನಾಡೋದಕ್ಕೆ ಹೆಣ್ಮಕ್ಳು ಹಂಚ್ಕೊಳ್ತಾರೆ. ಮನೆಯಲ್ಲಿ ಹೆಣ್ಮಕ್ಳು ತಂದೆ ಹತ್ರ ಮಾತಾಡೋದಕ್ಕೆ ಇವತ್ತಿಗೂ ಕೂಡ ತುಂಬಾ ಹೆಸಿಟೇಟ್ ಮಾಡ್ಕೊಂತಾರೆ. ಸೊ ಈ ಬಗ್ಗೆ ನಿಮ್ಮ ಫಸ್ಟ್ ಒಪಿನಿಯನ್?
ಹೌದು, ಹೆಣ್ಮಕ್ಳಿಗೆ ಇದೊಂದು ಋತುಚಕ್ರ ಸ್ಟಾರ್ಟ್ ಆಗೋದು ಅಥವಾ ಪ್ಯೂಬರ್ಟಿ ಅನ್ನೋದನ್ನ ಮನೆಯಲ್ಲಿ ಪೋಷಕರಾಗಿರ್ಬೋದು, ಸ್ಕೂಲಲ್ಲಿ ಟೀಚರ್ಸ್ ಆಗಿರ್ಬೋದು, ಅದನ್ನು ಅವ್ರಿಗೆ ಎಜುಕೇಟ್ ಮಾಡಬೇಕು. ಈಗ ಪ್ಯೂಬರ್ಟಿ ಅನ್ನೋದು ಅಥವಾ ಮೆನಾರ್ಕೆ ಅನ್ನೋದು ಅದು ಸಹಜ, it's a part of growth in a life ಅಂತ ಅವ್ರಿಗೆ ಅರ್ಥ ಆಗಬೇಕು. ಇದೇನೋ ನನಗೆ ವಿಚಿತ್ರ ಆಗ್ತಾ ಇದೆ, ಏನೋ ಚೇಂಜಸ್ ಆಗ್ತಿದೆ ದೇಹದಲ್ಲಿ ಅನ್ನೋದನ್ನ ಅವ್ರಿಗೆ ಅದು ಒಂಥರ it is abnormal ಅಂತ ಅನಿಸ್ಬಾರ್ದು, but it is a part of growth of life ಅಂತ ಅವ್ರಿಗೆ ತಿಳಿ ಹೇಳಬೇಕಾಗತ್ತೆ. ಅದ್ರ ಬಗ್ಗೆ ಅವ್ರಿಗೆ ಎಜುಕೇಷನ್ ಕೊಡಬೇಕಾಗತ್ತೆ. ಆಮೇಲೆ ಅದನ್ನ ಹೇಗೆ ಎದುರಿಸ್ಬೇಕು ಅನ್ನೋದನ್ನು ಅವರು ಹೇಳ್ಕೊಡ್ಬೇಕು ಅವ್ರಿಗೆ. ಅವಾಗ ಬಹುಶಃ ಹೆಣ್ಮಕ್ಳಿಗೆ ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇದೆ.
ಓಕೆ ಮ್ಯಾಮ್, ಈ ಋತುಚಕ್ರ ಅಂದ್ರೇನು ಮೊದಲಿಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಹಾಂ, ಈಗ ಋತುಚಕ್ರ ಅಂದರೆ ಅಥವಾ ಕನ್ನಡದಲ್ಲಿ ಹೇಳೋದಾದರೆ ಮೈನೆರೆಯೋದು. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಮೈನೆರೆಯೋದು ಅಂತಂದಾಗ ಅದು ಒಂದು ಏಜ್ ಇರುತ್ತೆ. ಸಾಮಾನ್ಯವಾಗಿ ಇದು ಬರೋದೊಂದು 12ರಿಂದ 14 ವರ್ಷ ಆಗಿರ್ಬೋದು ಅಥವಾ ಮ್ಯಾಕ್ಸಿಮಮ್ 15 ವರ್ಷ ಆಗಿರ್ಬೋದು. ಅದು ನಾರ್ಮಲ್ ಆಗಿರುವಂಥದ್ದು. ಬಟ್ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ 10 ವರ್ಷದ ಒಳಗಡೆ 8ರಿಂದ 10 ವರ್ಷಕ್ಕೇ ಮೈನೆರಿತಾ ಇದ್ದಾರೆ.
ಹೌದು.
ಸೊ ಇದರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ತಂದೆ ತಾಯಿಗಾಗಿರ್ಬೋದು ಅಥವಾ ಹೆಣ್ಣು ಹುಡುಗಿಯರಿಗೆ ಆಗಿರ್ಬೋದು, ಯಾರು ಈ ಪ್ರೋಗ್ರಾಮ್ ನೋಡ್ತಾ ಇದ್ದಾರೋ ಇದನ್ನೊಂದು ಮಾತು ಜ್ಞಾಪಕಕ್ಕೆ ಇಟ್ಕೋಬೇಕು. ಮೈ ನರಿತಾಳೆ ನನ್ನ ಮಗಳು, ಅಥವಾ ಒಂದು ಮಗುಗೆ ನನಗೆ ದೇಹದಲ್ಲಿ ಏನೋ ಬದಲಾವಣೆ ಚೇಂಜಸ್ ಆಗ್ತಾ ಇದೆ ಅಂತ ಹೆಂಗೆ ಗುರ್ತಿಡಿಬೋದು? ಫಸ್ಟ್ ಕಾಣಿಸೋದು ಬ್ರೆಸ್ಟ್ ಬಡ್ಸ್ ಅಂತೀವಿ.
ಓಕೆ.
ಸ್ತನದಲ್ಲಿ ಅದೊಂದು ಸ್ವಲ್ಪ ದೊಡ್ಡ ಸೈಜ್ ಆಗೋದಕ್ಕೆ ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಅಂತಾರೆ ಅದು ದೊಡ್ಡ ಸೈಜ್ ಆಗೋದಕ್ಕೆ ಕಾಣಿಸ್ಕೊಂಡ ನಂತರ within a year or two ಅವಳು ಮೈ ನರಿತಾಳೆ. So that is the first sign. ಆ ಫಸ್ಟ್ ಸೈನ್ ಕಾಣಿಸ್ಕೊಂಡ ತಕ್ಷಣ ತಾಯಿ ಆದವಳು ಮಗಳಿಗೆ ಒಂದು ತಿಳುವಳಿಕೆ ಹೇಳ್ಕೊಡ್ಬೇಕು. ಮೈ ನರಿಯೋದಂದ್ರೆ ಏನು, ಮೈಲಿ ದೇಹದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂದರೆ ಯಾತಕ್ಕೆ ಆಗ್ತಾ ಇದೆ, ಅದು ಪ್ರತಿ ತಿಂಗಳು ಯೋನಿ ಸ್ರಾವದಲ್ಲಿ ರಕ್ತ ಬರುತ್ತೆ, ಆ ರಕ್ತ ನೋಡಿ ಹೆದರ್ಕೋಬಾರ್ದು.
ಅಂತ ಹೇಳ್ಕೊಡ್ಬೇಕು. ಈಗ ಸ್ಕೂಲಲ್ಲಿ ಯಾವಾಗ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ ಹುಡುಗರು, ಸ್ಕೂಲಲ್ಲಿ ಹೋಗ್ಬೇಕಾಗ್ಬಿಟ್ರೆ ಅಮ್ಮ ಅಂತ ಕೇಳ್ತಾರೆ. ಸೊ ಅವಾಗ ಏನು ಮಾಡಬೇಕು, ತಾಯಿ ಆದವರು ದಿನ ಒಂದು ಸ್ಯಾನಿಟರಿ ಪ್ಯಾಡ್ನ ಬ್ಯಾಗಲ್ಲಿ ಇಟ್ಬಿಟ್ಟು ಒಂದು ಸೂಚನೆ ಕೊಟ್ಟು ಕಳಿಸ್ಬೇಕು. ನೋಡಮ್ಮ, ಈ ಥರ ನಿಂಗೆ ಕಾಣಿಸ್ಕೊಂಡ ತಕ್ಷಣ ಹೆದರ್ಕೊಳ್ಬಾರ್ದು ನೀನು, ಅಯ್ಯೋ ಎಲ್ಲಿಂದನೋ ಬ್ಲೀಡಿಂಗ್ ಆಗ್ತಾ ಇದೆ ನನಗೇನೋ ಆಗ್ಬಿಟ್ಟಿದೆ ಅಂತ ಹೆದರ್ಕೋಬಾರ್ದು. ಆ ಪ್ಯಾಡ್ನ ಹೇಗೆ ಹಾಕ್ಕೊಳ್ಬೇಕು ಅನ್ನೋದನ್ನು ಅವಳಿಗೆ ಎಜುಕೇಟ್ ಮಾಡಿ ಕಳಿಸಿದಾಗ ಆ ಮಗುಗೆ ಅದನ್ನು ಎದುರಿಸ್ಕೊಳ್ಳೋ ಒಂದು ಸಾಮರ್ಥ್ಯ, ಅದನ್ನ ಕಾನ್ಫಿಡೆನ್ಸ್ ಬರುತ್ತೆ ಅವಳಿಗೆ. ಅದೇ ಥರ ಈಗ ಕ್ಲಾಸಲ್ಲಿ ಸ್ಟಾರ್ಟ್ ಆದ ತಕ್ಷಣ ಅವಳಿಗೆ ಹೆಂಗೆ ಗೊತ್ತಾಗಬೇಕು, she'll feel wet in the panty ಅಂತ ಹೇಳಬೇಕು. ಅವಾಗ ಅದನ್ನು ಟೀಚರ್ ಹತ್ರ ಹೋಗಿ ಹೇಳಬೇಕಲ್ಲ. ಈಗ ಬರೀ ಗರ್ಲ್ಸ್ ಸ್ಕೂಲ್ ಆದ್ರೂ ಒಂಥರ ನಾಚಿಕೆ ಫಸ್ಟ್ ಟೈಮ್ ಹೇಳ್ಕೊಳ್ಳೋಕ್ಕೆ.
ಹೌದು ಹೌದು
ಇನ್ನು ಕೋಯೆಡಲ್ಲಂತೂ ಇದ್ದಿದ್ರು ನಾಚಿಕೆ ಬರ್ತವೆ, ನಾಚಿಕೆ ಒಂದಲ್ಲ ಮುಜುಗರನು ಅವ್ರಿಗೆ ಹೇಳೋದಕ್ಕೆ.
ಹೌದು.
So quietly she should go and say to the teacher, ma'am ನನಗೆ ವಾಶ್ರೂಮ್ ಯೂಸ್ ಮಾಡಬೇಕು. ಸಿಂಪಲ್. ವಾಶ್ರೂಮ್ ಯಾರಾದರೂ ಯೂಸ್ ಮಾಡ್ತಾರೆ, ಗಂಡು ಹುಡುಗರಾದ್ರೂ ಹೆಣ್ಣು ಹುಡುಗರಾಗ್ಬೋದು. ಸೊ ಆ ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ನೀಟಾಗಿ ತೊಗೊಂಡು ಹೋದ್ಲು, ಪಾಕೆಟಲ್ಲಿ ಇಟ್ಕೊಂಡು ಆ ಪ್ಯಾಕೆಟ್ನ ಯಾರು ಕಂಡಾಗ ಹೋಗಿ ಹಾಕೊಂಡು ನೀಟಾಗಿ ಬಂದುಬಿಟ್ರೆ she safe and confident.
ಹ್ಮ್ ಹ್ಮ್ ನೀವಾಗ್ಲೇ ಹೇಳಿದ್ರಿ ಇವಾಗ ತುಂಬಾ ಚಿಕ್ಕ ವಯಸ್ಸಿಗೆ ಈ ಮೆನಾಚ್ ಆಗೋದು ಆಗ್ತಾ ಇದೆ ಅಂತ, ಅಂದ್ರೆ ಮೈ ನರಿಯೋದು ಆಗ್ತಾ ಇದೆ ಅಂತ. ಇವಾಗ ತುಂಬಾ ಕಡೆ ಕೇಳಿರ್ತೀವಿ, ಹಳ್ಳಿ ಕಡೆ ಕೇಳಿರ್ತೀವಿ, ಈ ಜಂಕ್ ಫುಡ್ ಎಲ್ಲ ತಿಂದದಕ್ಕೆ ಬೇಗ ಮೈ ನರಿದ್ಬಿಟ್ರು ಹೆಣ್ಮಕ್ಳು ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಏನು ಮ್ಯಾಮ್? ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿರೋದಕ್ಕೆ ಕಾರಣ ಏನು?
ಹೌದು, there is something called as endocrine disruptive chemicals ಅಂತ. ಈಗ ನಿತ್ಯ ಜೀವನದಲ್ಲಿ ನಾವು ನೋಡ್ತೀವಿ, ಪ್ಲಾಸ್ಟಿಕ್ಕಲ್ಲಿ ಆಗಿರ್ಬೋದು ಅಥವಾ ಫರ್ಟಿಲೈಸರ್ಸಲ್ಲಿ ಆಗಿರ್ಬೋದು ಅಥವಾ ಜಂಕ್ ಫುಡ್ಡಲ್ಲಿ ಯೂಸ್ ಮಾಡುವಂತಹ ಆಹಾರ ಪದಾರ್ಥಗಳಾಗಿರ್ಬೋದು. ಈ ಪ್ರಿಕಾಷಸ್ ಪ್ಯೂಬರ್ಟಿ ಅಂದರೆ 8 ವರ್ಷಕ್ಕೆ ಮುಂಚೆ ಆಗುವಂತಹ ಮೈನೇರಿಯೋದು ಏನಿದೆಯಲ್ಲ, ಅದು ಯಾರಿಗೆ ಬರ್ಬೋದು ಅದನ್ನು ನಾನು ಹೇಳ್ತೇನೆ ಇವಾಗ. ಅದು ಸಾಮಾನ್ಯವಾಗಿ ಈಗಿನ ಇತ್ತೀಚೆಗೆ ನಮ್ಮ ಜೀವನ ಶೈಲಿ ಚಿಕ್ಕವ್ರಿಗಾಗಲಿ ದೊಡ್ಡವ್ರಿಗಾಗಲಿ ಫುಲ್ ಬದಲಾವಣೆ ಆಗಿಬಿಟ್ಟಿದೆ. ಈಗ ಚಿಕ್ಕ ಮಕ್ಕಳು ಯಾವಾಗ ನೋಡಿದರೂ ಈಗ ತಿಂಡಿ ತಿನ್ನು, TV ಮುಂದೆ ಕೂತ್ಕೋ, ಊಟ ಮಾಡು, TV ಮುಂದೆ ಕೂತ್ಕೋ, ಎಲ್ಲದಕ್ಕೂ ಟಿವಿನೇ ಆಗಿಬಿಟ್ಟಿದೆ. So TV is media for education purpose, for entertainment purpose ಅಂತ ಅನ್ಕೋಬೇಕು. ಅದಕ್ಕೊಂದು ಟೈಮ್ ಇಟ್ಕೋಬೇಕು, ದೊಡ್ಡವರಾಗಲಿ ಚಿಕ್ಕವರಾಗಲಿ ಅದಕ್ಕೊಂದು ಟೈಮ್ ಇಟ್ಕೊಂಡು ಆ ಟೆಕ್ನಾಲಜಿನ ಉಪಯೋಗಿಸ್ಕೋಬೇಕು. ಬಟ್ ಇವತ್ತು ನಾಳೆ ಏನಾಗಿದೆ, ಅಯ್ಯೋ TV ನೋಡ್ಕೋತಾ ತಿಂದರೆ ಸಾಕು ನನ್ನ ಮಗು ಅಂತ ಕೂಡಿಸ್ಬಿಟ್ಟಿರ್ತಾರೆ ಅಲ್ಲಿ. ಸೊ ಅದು ಏನು ತಿನ್ನುತ್ತೋ ಎಷ್ಟು ತಿನ್ನುತ್ತೋ ಗೊತ್ತೇ ಆಗೋದಿಲ್ಲ. ಸೊ ಅದು ಒಂದು ಕಾರಣ ಆಗುತ್ತೆ. Then the child tends to eat more than what the capacity or the hunger is. ಇನ್ನೊಂದು ಲ್ಯಾಕ್ ಆಫ್ ಎಕ್ಸಸೈಸ್. ಹೋಗಿ ಆಟ ಆಡ್ಕೊಳ್ಳೋಣ ಅಂತಂದರೆ ಇಲ್ಲ, ನಾನು TV ನೋಡ್ತೀನಿ. ಅಥವಾ ಎಷ್ಟೋ ಮಕ್ಕಳಿಗೆ ಈಗಿನ ಕಾಲದಲ್ಲಿ ಹೋಮ್ವರ್ಕೇ ಜಾಸ್ತಿ ಇರುತ್ತೆ. ಸೊ ಕುತ್ಕೊಂಡು ಹೋಮ್ವರ್ಕ್ ಮುಗಿಸೋಷ್ಟೊತ್ತಿಗೆ ಟೈಮ್ ಹೋಗೋಗುತ್ತೆ. ಸೊ ಕುತ್ಕೊಂಡೇ ಇರ್ತಾರೆ. ಸೊ ಆಟ ಪಾಠ ಇಲ್ಲ. ಸೊ ಬಾಡಿಯಲ್ಲಿ ಎಕ್ಸಸೈಸಸ್ ಇಲ್ಲ. ನಾವೇನು ತಿಂತೀವೋ ಅದನ್ನು ಬರ್ನ್ ಆದರೆ ಅದರಿಂದ ಬರೋ ಅಂಶಗಳು ದೇಹದಲ್ಲಿ ಅಬ್ಸರ್ವ್ ಆಗುತ್ತೆ. ಬಟ್ ಇಲ್ಲೇನಾಗುತ್ತೆ, ತಿನ್ನೋದು ಕುತ್ಕೊಳ್ಳೋದು ಸೆಡೆಂಟ್ರಿ ಹ್ಯಾಬಿಟ್ ಆಗಿ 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 they put on weight. So when they start putting on weight, there are lot of ಏನಾಗುತ್ತೆ, ನಮ್ಮ ದೇಹದಲ್ಲಿ ಹಾರ್ಮೋನಲ್ ಚೇಂಜಸ್ಸು ಏರ್ಪೇರಾಗುತ್ತೆ.
ಸೊ ಅದರಿಂದ ಪ್ರಿಕಾಷಸ್ ಪ್ಯೂಬರ್ಟಿ ಬರೋ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಸೊ ಇದಕ್ಕೆ ಪರಿಹಾರ ಏನು? ಸಿಂಪಲ್, ಹಿತವಾದ ಮಿತವಾದ ಆಹಾರ, ಲಾಟ್ ಆಫ್ ವಿಟಮಿನ್ಸ್ ಇರೋದು, ತರಕಾರಿ ತಿನ್ನಬೇಕು, ನೀರು ಚೆನ್ನಾಗಿ ಕುಡಿಬೇಕು, then ಆಟಗಳು ಆಟ ಆಡಬೇಕು, ಫಿಸಿಕಲ್ ಎಕ್ಸಸೈಸ್ ಏನಿಲ್ಲ, ಸಿಂಪಲ್ ಸೈಕ್ಲಿಂಗ್ ಆಗ್ಬೋದು, ಇಲ್ಲ ಫ್ರೆಂಡ್ಸ್ ಜೊತೆ ಕೂಡ್ಕೊಂಡು ಆಟ ಆಡ್ಬೋದು. ಆ ಥರ ಸ್ಕೂಲಲ್ಲೂ ಎಜುಕೇಷನ್ ಒಂದು ಇಟ್ಕೊಂಡಿರಬೇಕು. ಸ್ಕೂಲಲ್ಲಿನೂ ಮಕ್ಕಳಿಗೆ ಚೆನ್ನಾಗಿ, ಈಗ ಹಿಂದಿನ ಕಾಲೆಲ್ಲ PT class ಅಂತ ಅದಕ್ಕೆ ಒಂದು ಕ್ಲಾಸ್ ಮಾಡಿರೋರು.
ಡಾಕ್ಟರ್, ಅದ್ರ ಬಗ್ಗೆ ಮಾತನಾಡ್ತೀನಿ. ರತ್ನಮ್ಮ ಅಂತ ನಂಜನಗೂಡಿಂದ ಕರೆ ಮಾಡಿದ್ದಾರೆ.
ಓಕೆ,
ನಮಸ್ಕಾರ ರತ್ನಮ್ಮ.
ಹಾಂ, ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ ರತ್ನಮ್ಮ, ಹೇಳಿಮ್ಮ.
ಅದೇ ಯಾವಾಗ ನೋಡಿದ್ರು ನನಗೆ ನೀರು ಕುಡಿತೀನಿ, ಬೆಳಗ್ಗೆ ಹೊತ್ತು ವಾಕು ಹೋಗ್ತೀವಿ, ಸುಸ್ತಾಗುತ್ತೆ ಮೇಡಮ್ ಅವರೇ.
ಹಾಂ, ವಯಸ್ಸೆಷ್ಟಮ್ಮ ನಿಮ್ಮದು?
ನಮ್ಮದು ಅವಲೇ 52 51 ಮೇಡಮ್ ಅವರೇ.
ಹಾಂ, 51 52 ವಯಸ್ಸಿಗೆ ಸುಸ್ತಾಗೋದಕ್ಕೆ ಕಾರಣ ಒಂದು ನಿಮಗೆ ಸಕ್ಕರೆ ಕಾಯಿಲೆ ಏನಾರು ಇದೆಯಾ? ಸಕ್ಕರೆ ಶುಗರ್ ಟೆಸ್ಟ್ ಮಾಡ್ಕೊಂಡಿದ್ದೀರಾ?
ಹಾಂ, ಇಲ್ಲ ಮೇಡಮ್ ಅವರೇ, ಏನೂ ಇಲ್ಲ ನನಗೆ.
ಅಲ್ಲ, ಟೆಸ್ಟ್ ಮಾಡಿದ್ದೀರಾ?
ಹಾಂ, ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಆರೋಗ್ಯವಾಗಿದ್ದೀನಿ.
ಹಾಂ
ಇದ್ದಕ್ಕಿದ್ದಂಗೆನೇ ಸುಸ್ತಾಗುತ್ತೆ, ಇದ್ದಕ್ಕಿದ್ದಂಗೆನೇ ಬೆವರು ಕಿತ್ಕೊಂಡ್ಬಿಡ್ತೈತೆ.
ಹಾಂ, ಅದು ನಿಮಗೆ ಮುಟ್ಟು ನಿಂತು ಹೋಗಿದೆಯಾ ಅಮ್ಮ?
ಹೌದು ಮೇಡಮ್ ಅವರೇ,
ಮುಟ್ಟು ನಿಂತು ಎಷ್ಟು ವರ್ಷ ಆಯಿತು?
ಆಗಲೇ 3 ವರ್ಷ ಆಯಿತು ಮೇಡಮ್ ಅವರೇ.
ಓಕೆ, ಒಂದೊಂದು ಸರ್ತಿ ಏನಾಗುತ್ತೆ, ಈ ಮುಟ್ಟು ನಿಂತು ಹೋಗೋ ಸಮಯದಲ್ಲಿ, ಮೆನಪಾಸ್ ಸಮಯದಲ್ಲಿ ಈ ಥರ ಆಗೋ ಸಾಧ್ಯತೆ ಇರುತ್ತೆ. ಇದ್ದಕ್ಕಿದ್ದಂಗೆ ಚಳಿ ಆಗೋದು, ಇದ್ದಕ್ಕಿದ್ದಂಗೆ ಸೆಕೆ ಆಗೋದು, ಇದ್ದಕ್ಕಿದ್ದಂಗೆ ಸುಸ್ತಾಗೋದು, ಏನು ಕೆಲಸ ಮಾಡಬೇಕು ಅಂತಂದ್ರೂ ಉತ್ಸಾಹನೇ ಇಲ್ಲದೆ ಇರೋದು, ಆ ಥರ ಆಗೋದು ಸರ್ವೇ ಸಾಮಾನ್ಯ ಮುಟ್ಟು ನಿಂತು ಹೋದ ಮೇಲೆ ಆಗೋವಂಥದ್ದು.
ಹಾಂ, ಹೌದು ಹೌದೌದು. ಹಾಂ, ಹೌದು.
ಸೊ ಇದು ನಮಗೆ ಏನೋ ನಮ್ಗೆ ಆಗೋಗ್ಬಿಟ್ಟಿದೆ, ನಂಗೆ ಯಾಕೋ ಸುಸ್ತಾಗ್ತಾ ಇದೆ ಅನ್ನೋದನ್ನು ನಾವು ಯೋಚನೆ ಮಾಡೋದು ಬಿಟ್ಬಿಟ್ಟು
ಹಾಂ ಹಾಂ ಹಾಂ
ಆ್ಯಕ್ಟಿವಿಟೀಸ್ನಲ್ಲಿ ನಾವು ಭಾಗವಹಿಸ್ಕೋಬೇಕು. ಸಣ್ಣ ಸಣ್ಣ ಪುಟ್ ಪುಟ್ಟ ಕೆಲಸಗಳಾಗೋದು, ಆ ಥರ ನಾವು ಮೈಂಡ್ ಆಕ್ಯುಪೈ, ಮನಸ್ಸಿಗೆ ನಾವು ಕೆಲಸ ಕೊಟ್ಟರೆ ಆ ಥರ ಸುಸ್ತು ಯಾವುದೂ ಆಗಲ್ಲಮ್ಮ.
ಹಾಂ.
ನಂಗೇನೋ ಆಗ್ಬಿಟ್ಟಿದೆ, ನಂಗೇನೋ ಕಾಯಿಲೆ ಬಂದ್ಬಿಟ್ಟು ಹಿಂಗೆ ಕೂತ್ಕೊಂಡ್ಬಿಟ್ರೆ ಕೂತಲ್ಲೇ ಕೂತಿರ್ತೀವಿ. ಸೊ ಹಾಗೆ ಮಾಡಬಾರ್ದು.
ಇಲ್ಲ, ನಾವು ಕೆಲಸ ಮಾಡ್ತಾನೆ ಇರ್ತೀವಿ ಮೇಡಮ್ ಅವರೇ.
ಎತ್ತು ಚಟ್ ಅಂತ. ಏನಮ್ಮ?
ನಾವು ಯಾವಾಗಲೂ ಕೆಲಸ ಮಾಡ್ತಾ ಇರ್ತೀನಿ, ಓಡಾಡ್ತಾ ಇರ್ತೀನಿ, ವಾಕ್ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ.
ಮತ್ತು ನೀವು ತಿನ್ನೋ ಆಹಾರದಲ್ಲಿನೂ ನೀವು ಸ್ವಲ್ಪ ಗಮನ ಕೊಡಬೇಕಾಗತ್ತಮ್ಮ.
ಮುದ್ದೆ ಸಾರು ಅಷ್ಟೇ.
ಪುಷ್ಟಿಕರ ಆಹಾರ ತಗೊಳ್ಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಆಹಾರ ಲೈಕ್ ಇದು ಗ್ರೀನ್ಸ್, ಸೊಪ್ಪಿನ ಪದಾರ್ಥಗಳು, ಮತ್ತು ಬೀನ್ಸು, ಮತ್ತು ಫೈಬರ್ ಕಂಟೆಂಟ್ ಇರುವಂತಹ ಪೌಷ್ಟಿಕ ಆಹಾರ ತಗೊಂಡ್ರೆ ಸರಿಯಾದ ಸಮಯಕ್ಕೂ ತಿನ್ನಬೇಕು. ನಾನು ಬೆಳಗಿಂದ ಏನೂ ತಿನ್ನಲ್ಲ, ಬರೀ ಮಧ್ಯಾಹ್ನ ಒಂದು ಊಟ ಮಾಡ್ತೀನಿ, ಸಾಯಂಕಾಲನೂ ಏನೂ ತಿನ್ನಲ್ಲ, ರಾತ್ರಿ ಊಟ ಮಾಡ್ತೀನಿ, ಹಾಗಾದ್ರೂ ಸುಸ್ತಾಗುತ್ತಮ್ಮ.
Thank you Ratnamma news ಫಸ್ಟ್ಗೆ ಕರೆ ಮಾಡಿ ಮಾತನಾಡೋದಕ್ಕೆ. ಡಾಕ್ಟರ್, ನೀವಾಗಲೇ ಹೇಳ್ತಾ ಇದ್ರಿ ಅಂದ್ರೆ ಚಿಕ್ಕ ವಯಸ್ಸಿಗೆ ಮೈ ನೆರೆಯೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಇನ್ನೂ ಕೆಲವು ಹೆಣ್ಮಕ್ಳು ವಯಸ್ಸಾದ್ಮೇಲೆ, ಈಗ 12ರಿಂದ 15 ವರ್ಷ ಆವರೇಜ್ ಏಜ್ ಅಂತ ಹೇಳಿದ್ರಿ, 15 ವರ್ಷ ಆದ್ಮೇಲೂ ಕೂಡ ಮೈ ನೆರೆಯೋದಿಲ್ಲ, ಅದಕ್ಕೆ ಕಾರಣ ಏನಿರ್ಬೋದು ಡಾಕ್ಟರ್?
ಅದಕ್ಕೂ ಲೇಟ್ ಪ್ಯೂಬರ್ಟಿ ಅಥವಾ ತುಂಬ ಡಿಲೇ ಆಗಿರೋದು they called as delayed bloomers ಅಂತೀವಿ. ಬ್ಲೂಮ್ ಅವ್ರಿಗೆಲ್ಲ ಏನಾಗುತ್ತೆ, ಬಹುಶಃ ಅವ್ರಿಗೂ ಅಷ್ಟೇ ಕೆಲವೊಂದು ಸಾರಿ ಪೌಷ್ಟಿಕ ಆಹಾರ ಸಿಗದೆ ಇರೋ ಕಾರಣ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು. ಈಗ ಅವ್ರ ಅಜ್ಜಿ ಅವ್ರ ತಾಯಿಗೂ ಲೇಟಾಗಿ ಮೈ ನೆರೆಯೋ ಸಂಭವ ಇದ್ದರೆ ಈ ಮಗುಗೂ ಅದೇ ಥರ ಆಗೋ ಸಾಧ್ಯತೆ ಇರುತ್ತೆ.
ಡಾಕ್ಟರ್ ಅದ್ರ ಬಗ್ಗೆ ಮಾತನಾಡ್ತೀನಿ. ಚೈತ್ರ ಅಂತ ತುಮಕೂರಿಂದ ಕರೆ ಮಾಡಿದ್ದಾರೆ.
ಎಸ್ ಎಸ್
ನಮಸ್ಕಾರ ಚೈತ್ರ. ಡಾಕ್ಟರ್ ಕರೆ ಕಟ್ಟಾಗಿದೆ, ಮತ್ತೆ ಕರೆ ಮಾಡ್ತಾರೆ, ಹೇಳ್ತಾ ಇದ್ದಾರೆ.
ಓಕೆ. ಸೊ ಆ ಥರ ಸ್ಟ್ರೆಸ್ಸಿಂದ ಆಗಿರ್ಬೋದು, ಅಥವಾ ಒಂದ್ಸರಿ ಈಗಿನ ಕಾಲದಲ್ಲಿ ನೋಡ್ತೀರಾ ಪಿಯರ್ ಸ್ಟ್ರೆಸ್ ಅಂತೀವಿ. ಸ್ಕೂಲ್ಗೆ ಹೋದಾಗ ಒಂಥರ ಮನೆಯಲ್ಲೂ ಚೆನ್ನಾಗಿ ಓದಬೇಕು, ನೀನು ಫಸ್ಟ್ ಬರಬೇಕು ಫಸ್ಟ್ ಬರಬೇಕು ಅಂತ ಕೊಡೋದು, ಅಥವಾ ಸ್ಕೂಲಲ್ಲಿನೂ ಕಾಂಪಿಟೇಷನ್ ಇರೋದು, ಅದೆಲ್ಲ ಒಂದೊಂದು. ಈಗ ಎಲ್ರದ್ದು ಮನಸ್ಸು ಒಂದೇ ಸಮ ಇರೋದಿಲ್ಲ, ಒಬ್ಬೊಬ್ರದ್ದು ವೀಕ್ ಇರುತ್ತೆ, ಒಬ್ಬೊಬ್ರದ್ದು ಸ್ಟ್ರಾಂಗ್ ಇರುತ್ತೆ. ಸೊ ಯೂಶ್ವಲಿ ಏನಾಗುತ್ತೆ, ಈ ಸ್ಟ್ರೆಸ್ಗೆ ಒಳಗಾದಾಗಲೂ ಅದು ಡಿಲೇ ಆಗುತ್ತೆ. ಬಟ್ ಅದಕ್ಕೆ ಅಂತ ನಾವು ಹೆದರ್ಕೊಳ್ಬೇಕಾಗಿಲ್ಲ. ಒಂದು 15 ವರ್ಷ ತನಕ ಕಾಯ್ಬೋದು. ಆಗಿಲ್ಲ ಅಂದರೆ ಆವಾಗ ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ. ಆವಾಗ ಏನಾಗುತ್ತೆ, ಒಂದ್ಸರಿ ಏನಾದರೂ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟಿನೇ ಇರ್ಬೋದು.
ಹ್ಮ್ ಹ್ಮ್
ಎಷ್ಟೋ ಸಲ ನೋಡ್ತೀವಿ ಹೆಣ್ಮಕ್ಳು ನಮ್ಮ ಹತ್ರ ಬರ್ತಾರೆ, ಅವರಲ್ಲಿ ರೀಪ್ರೊಡಕ್ಟಿವ್ ಸಿಸ್ಟಮ್ ಆರ್ಗನ್ ಅಂದರೆ ಗರ್ಭಾಶಯ, ಅಂಡಾಶಯ ಮತ್ತು ಗರ್ಭನಾಳ ಅದು ಸರಿಯಾಗಿ ಬೆಳವಣಿಗೆ ಆಗಿರಲ್ಲ.
ಹ್ಮ್ ಹ್ಮ್
ಸೊ ಅಂಥ ಸಂದರ್ಭದಲ್ಲೂ ಇದು ಡಿಲೇ ಆಗೋ ಸಾಧ್ಯತೆ ಇರುತ್ತೆ.
ಡಾಕ್ಟರ್ ಮಾತಾಡ್ತೇನೆ.
ಹಾಂ,
ಮಂಜುಳಾ ಅಂತ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಮಂಜುಳಾ ಅವರೇ.
ಹಾಂ, ನಮಸ್ಕಾರ.
ನಮಸ್ಕಾರ ಮಂಜುಳಾ, ಹೇಳಿಮ್ಮ.
ನನ್ನ ಮಗಳಿಗೆ 13 ವರ್ಷ. ಮೆಚೂರ್ಡ್ ಆಗಿ ಈಗ ಒಂದು ವರ್ಷ ಆಗಿದೆ, ಇನ್ನೂ ಒಂದು ವರ್ಷನೂ ಆಗಿಲ್ಲ ಮೇಡಮ್.
ಹಾಂ,
ಅದೇ ಕಂಟಿನ್ಯೂಸ್ ಬ್ಲೀಡಿಂಗ್ ಆಗ್ತಾನೆ ಇರ್ತದೆ, ಸ್ಟಾಪೇ ಆಗಲ್ಲ.
ಓಕೆ.
ಶಾಪಿಗೆ ತೋರಿಸಿದ್ದೀನಿ ನಾನು ಆಸ್ಪತ್ರೆಗೆ, ಅವ್ರು ಏನು ಪ್ರಾಬ್ಲಮ್ ಸ್ಕ್ಯಾನಿಂಗ್ ಹೇಳಿದ್ರು ಒಬ್ಬರು ಡಾಕ್ಟ್ರು, ಬ್ಲಡ್ ಟೆಸ್ಟು ಎಲ್ಲ ಆಗಿದೆ.
ಹಾಂ,
ಮತ್ತೆ ಅವರು ಏನಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಎಕ್ಸಸೈಸ್ ಮಾಡಬೇಕು ಮತ್ತು ಸೈಕ್ಲಿಂಗ್ ಮಾಡಿಸಿ, ಸ್ಪೋರ್ಟ್ಸಲ್ಲಿ ಇರ್ಬೇಕು ಅವರು ಅಂತ ಹೇಳಿದ್ರು.
ದಪ್ಪ ಇದ್ದಾರಾ ಮಗಳು?
ಇಲ್ಲ, ತುಂಬ ಸಣ್ಣಕ್ಕಿದ್ದಾಳೆ, ತುಂಬ ಸಣ್ಣ.
ಓಕೆ.
ಅದು ಅಂದರೆ ಬ್ಲೀಡಿಂಗ್ ಅಂದರೆ ಸ್ವಲ್ಪ ಸ್ವಲ್ಪನೇ ಆಗುತ್ತೆ ಅವಳಿಗೆ, ಜಾಸ್ತಿ ಅಂತ ಏನೂ ಆಗಲ್ಲ.
ಹಾಂ,
ಹಾಂ, ಯಾವ್ದಾರು ಎಕ್ಸಸೈಸ್ ಮಾಡಿದ್ರೆ.
ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಇದು ಮೈನ್ ಎರ್ತ್ ಮೇಲೆ ಒಂದು ಸ್ವಲ್ಪ ಬಾಡಿಗೂ ಟೈಮ್ ಬೇಕಾಗುತ್ತೆ.
ಹಾಂ ಹಾಂ
ಎಷ್ಟೋ ಸಲ ಒಂದು ವರ್ಷ ಟೈಮ್ ತಗೊಳ್ತಾರೆ ದೇಹ.
ಹಾಂ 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 ಹಾಂ.
ಕೆಲವೊಂದು ಸತಿ ಏನಾಗುತ್ತೆ, ಒಂದು ಫಸ್ಟ್ ಮೈನ್ ಎರ್ತ್ ಮೇಲೆ 3-4 ತಿಂಗಳು ಮುಟ್ಟೆ ಬರಲ್ಲ, ಆಮೇಲೆ ರೆಗ್ಯುಲರಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಕೆಲವು ಸತಿ ಏನಾಗುತ್ತೆ, ತಿಂಗಳ ತಿಂಗಳ ಕರೆಕ್ಟ್ ಆಗುತ್ತೆ, ಆದರೆ ಚೂರು ಚೂರೇ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಸೊ ಈ ಒಂದು ವರ್ಷ ಒಂದು ಟೈಮ್ ಕೊಡಿ ಆ ಮಗುಗೆ, ಸರಿ ಹೋಗ್ಬೋದಮ್ಮ. ಯಾಕಂದರೆ ನೀವು ಹೇಳಿದ್ದೀರಾ ಸ್ಕ್ಯಾನ್ ಎಲ್ಲ ಕರೆಕ್ಟಾಗಿದೆ ಅಂತ, ಒಂದು ವರ್ಷ ಟೈಮ್ ಕೊಡಿ, ಸರಿ ಹೋಗುತ್ತೆ.
Thank you ಕರೆ ಮಾಡಿ. Thank you news first ಜೊತೆಗೆ ಮಾತನಾಡಿದ್ದಕ್ಕೆ. ಹುಲಿಗೆಮ್ಮ ಅಂತ ಸಂಡೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮಾ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹೇಳಿ ಹುಲ್ಗೆಮ್ಮ.
ಮ್ಯಾಮ್, ನಾವು ಪೀರಿಯಡ್ಸ್ ಸರಿಯಾಗಿ ಆಗ್ತಿಲ್ಲ ಮ್ಯಾಮ್, ಇನ್ನೂ 18 ಇಯರ್ಸ್ ಇದೆ.
ಹಾಂ
ಪೀರಿಯಡ್ಸ್ ಆಗ್ತಿಲ್ಲ ಮ್ಯಾಮ್, 3 ತಿಂಗಳು ಒಂದು ಟೈಮ್ ಆಗೋದು, ಇಲ್ಲ ತಿಂಗಳು ಆಗೋದು, ಆ ಥರ ಆಗುತ್ತೆ ಮ್ಯಾಮ್, ಇರ್ರೆಗ್ಯುಲರ್ ಪೀರಿಯಡ್ಸ್.
ಹಾಂ, ನೀವೇನು ಮಾಡ್ಕೊಂಡಿದ್ದೀರಾ?
ಓದ್ತಾ ಇದ್ದೀವಿ ಮ್ಯಾಮ್, ಈಗ ಸೆಕೆಂಡ್ PU ಮುಗೀತು.
ಸೆಕೆಂಡ್ PU ಓದ್ತಾ ಇದ್ದೀರಾ. ನೀವು ಮೈನರ್ತಿದ್ದು ಎಷ್ಟನೇ ವರ್ಷಕ್ಕೆ?
ಹಾಂ ಮ್ಯಾಮ್.
12 ಮ್ಯಾಮ್.
12 years. So ಸರಿಯಾದ ಟೈಮ್ಗೆ ಆಗಿದೆ.
ಹಾಂ
12 ಇಯರ್ಸಿಂದ ಇವತ್ತಿನ 5-6 ವರ್ಷದವರೆಗೂ ನಿಮಗೆ ಪೀರಿಯಡ್ ಮುಂಚೆಯಿಂದನೂ ಹೀಗೆ ಆಗ್ತಾ ಇತ್ತು ಅಥವಾ ಇತ್ತೀಚೆಗೆ ಈ ಥರ ಶುರು ಆಗಿದೆಯಾ ಇರೆಗ್ಯುಲರ್ ಆಗಿರೋದು?
ಹಾಂ ಮ್ಯಾಮ್. ಸ್ಟಾರ್ಟಿಂಗ್ 4 ಮಂತ್ ಆಗಿರಲಿಲ್ಲ ಮ್ಯಾಮ್, ಆಮೇಲಿಂದ ಹಂಗೆ 1 ಮಂತ್ ಆಗೋದು, 2 ಮಂತ್ ಗ್ಯಾಪ್ ಆಗೋದು, ಅದೇ ಥರನೇ ಆಗ್ತಾ ಇತ್ತು.
ಹಾಂ, ಬ್ಲೀಡಿಂಗ್ ಎಷ್ಟು ದಿವಸ ಹೋಗುತ್ತಮ್ಮ?
5 ಡೇಸ್ ಹೋಗುತ್ತೆ ಮ್ಯಾಮ್.
5 ಡೇಸ್. ಹೊಟ್ಟೆ ನೋವು ಏನಾದ್ರು ಬರುತ್ತಾ?
ಹಾಂ ಮ್ಯಾಮ್, ಫಸ್ಟ್ ಡೇ ಇಲ್ಲ ಲಾಸ್ಟ್ ಡೇ ಬರುತ್ತೆ.
ಬರುತ್ತೆ.
ಹ್ಞೂ.
ಒಂದೊಂದು ಸತಿ ಇದು ಥೈರಾಯ್ಡ್ ಪ್ರಾಬ್ಲಮಿಂದ ಆಗಿರ್ಬೋದು ಈ ಥರ ಏರ್ಪೇರು ಒಂದು, ಅಥವಾ ನಿಮ್ಮ ಒಂದು ಜೀವನ ಶೈಲಿಯಿಂದನೂ ಒಂದೊಂದು ಥರ ಹೆಚ್ಚು ಕಡಿಮೆ ಆಗಿರ್ಬೋದು. ಬಟ್ ಟ್ಯಾಬ್ಲೆಟ್ ತಗೊಳ್ಳದೆ ಮುಟ್ಟು 30ರಿಂದ 35 ದಿವಸ ಬೇಡ 40 ದಿವಸಕ್ವರೆಗೂ ಆದ್ರೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಮ್ಮ.
Thank you News First ಜೊತೆಗೆ ಮಾತನಾಡೋದಕ್ಕೆ. ಡಾಕ್ಟರ್ ಸ್ವಾಮಿ ಅಂತ ನಂಜನಗೂಡಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಸ್ವಾಮಿ ಅವರೇ,
ನಮಸ್ತೆ ಮೇಡಮ್.
ನಮಸ್ಕಾರ ಸ್ವಾಮಿ, ಹೇಳಿ.
ಮೇಡಮ್, ನಾವು 6 ಇಯರ್ ಮ್ಯಾರೇಜ್ ಆಗಿ ಪಾಪು ಇರಲಿಲ್ಲ.
ಹಾಂ,
ಹೇಳಿ. ಹಾ,
ಅದಕ್ಕೆ ಎಲ್ಲ ಕಡೆ ತೋರಿಸಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ.
ಅದೇ ಮದುವೆ ಆಗಿ 6 ಇಯರ್ಸ್ ಆಗಿ ಪಾಪು ಆಗಿಲ್ಲ, ಎಲ್ಲ ನಾರ್ಮಲ್ ಆಗಿದೆ, ತುಂಬ ಒಳ್ಳೆ ಮಾತದು. ಆದರೆ ಯಾಕೆ ಆಗಿಲ್ಲ ಅನ್ನೋದು ಒಂದು ಮಾತು ನಿಮ್ಮ ಗಂಡ ಹೆಂಡತಿಲಿ ಒಂದು ಕಾಡ್ತಾ ಇರುತ್ತೆ, ಅರ್ಥ ಆಗುತ್ತೆ ನಮಗೆ.
ಹೌದು.
ಸೊ ಬಹುಶಃ ಏನೂ ಇಲ್ಲ, ಯಾಕಾಗಿಲ್ಲ ಅನ್ನೋದಕ್ಕೆ ನಾವು ಇನ್ನು ಸ್ವಲ್ಪ ವಿಚಾರಣೆ ಮಾಡಬೇಕಾಗತ್ತೆ. ಬೇಸಿಕ್ ಟೆಸ್ಟ್ ಎಲ್ಲ ನಾರ್ಮಲ್ ಇದ್ರೂ ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಇನ್ನೂ ಒಂದೆರಡು ಮೂರು ಟೆಸ್ಟ್ಗಳಾಗಲಿ ಅಥವಾ ಯಾವ ಥರ ಮಾಡಿದರೆ ನಿಮಗೆ ಮಗು ಆಗೋ ಸಾಧ್ಯತೆ ಇದೆ ಅನ್ನೋದನ್ನು ನಿಮಗೆ ತಿಳಿ ಹೇಳಬೇಕಂದ್ರೆ ಒಂದು ಸತಿ ನೀವು ಡಾಕ್ಟರ್ಸ್ ಹತ್ರ ಹೋಗಬೇಕಾಗತ್ತಪ್ಪ. ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಹತ್ರ ಹೋಗ್ಬೋದು. ಈಗ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಬನ್ನಿ, ನೋಡ್ಬೋದು ನಾವು ನಿಮಗೆ.
Thank you ಸ್ವಾಮಿ ಅವರೇ ನ್ಯೂಸ್ ಫಸ್ಟ್ ಜೊತೆಗೆ ಮಾತನಾಡಿದ್ದಕ್ಕೆ. ಡಾಕ್ಟರ್, ನಿಮ್ಮ ಹತ್ರ ಮತ್ತಷ್ಟು ಮಾತನಾಡ್ತೀನಿ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಋತುಚಕ್ರದ ಬಗ್ಗೆ, ಸ್ಪೆಷಲಿ ಋತುಚಕ್ರದ ಬಗ್ಗೆ ಮಾತನಾಡ್ತಿದ್ವಿ. ಹಾಗಾಗಿ ನಿಮ್ಗೇನಾದ್ರೂ ಅದ್ರ ಬಗ್ಗೆ ಅನುಮಾನಗಳಿದ್ದಲ್ಲಿ ನೀವು ಕೂಡ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡ್ಬೋದು. ಕಾರ್ಯಕ್ರಮ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. ಬ್ರೇಕ್ ಆದ್ಮೇಲೆ ಹೆಲ್ತ್ ಸೆಂಟರ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಚಂದನ ಅಂತ ಹಾಸನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದನ ಅವರೇ.
ಮ್ಯಾಮ್, ನಮಗೆ ಪೀರಿಯಡ್ ಆಗ್ತೀನಿ ಪ್ರತಿ ತಿಂಗಳು.
ಹ್ಮ್
ಅಂದರೆ ಫಸ್ಟ್ ಡೇ ಸಖತ್ತು ಹೊಟ್ಟೆ ನೋವು ಬರುತ್ತೆ ಮತ್ತು ಸೊಂಟ ತುಂಬ ನೋವು ಬರುತ್ತೆ.
ಹ್ಮ್
ಅದಕ್ಕೆ ಏನು ಮಾಡ್ಬೇಕು ಮ್ಯಾಮ್? ಅಂದರೆ ನಾವು ಎಲ್ಲ ಕಡೆ ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ದೀವಿ, ಅದು ನಾರ್ಮಲ್ ಅಂತ ಹೇಳ್ತಾರೆ, ಬಟ್ ನನಗೆ ತಡ್ಕೊಳಕ್ಕೆ ಆಗೋದಿಲ್ಲ.
ಓಕೆ ಚಂದನ, ಹೊಟ್ಟೆ ನೋವು ಬರೋದು ಸರ್ವೇ ಸಾಮಾನ್ಯ. ಅದು ಕೆಲವ್ರಿಗೆ ತಡ್ಕೊಳ್ಳೋ ಶಕ್ತಿ ಕಡಿಮೆ ಇರುತ್ತೆ, ಕೆಲವ್ರಿಗೆ ತಡ್ಕೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ. ಬಟ್ ಅದಲ್ಲ ಇಲ್ಲಿ ಪ್ರಶ್ನೆ.
ಹಾಂ.
ಹೊಟ್ಟೆ ನೋವು ಯಾಕೆ ಬರುತ್ತೆ ನೀವು ಕೇಳೋದು ಸರಿಯೇ. ಹೊಟ್ಟೆ ನೋವು ಬರೋದಕ್ಕೆ ಕಾರಣಗಳು ಹಲವಾರಿದೆಯಮ್ಮ. ಉದಾಹರಣೆಗೆ ಗರ್ಭಾಶಯ ಸುತ್ತಲಾಗಲಿ ಅಥವಾ ಅಂಡಾಶಯದ ಮೇಲಾಗಲಿ ಕೆಲವೊಂದು ಎಂಡೋಮೆಟ್ರಿಯೋಸಿಸ್ ಅಥವಾ ಎಂಡೋಮೆಟ್ರಿಟಿಕ್ ಲೀಷನ್ಸ್ ಅಂತ ನಾವು ಕರಿತೇವೆ. ಅದೇನಕ್ಕೆ ಅಂತಂದರೆ ರಕ್ತ ಹೇಗೆ ಹೊರಗೆ ಸ್ರಾವ ಆಗಿ ಬರ್ತಾ ಇರುತ್ತೋ ಅದೇ ಥರ ಒಂದೊಂದ್ಸಲಿ ಓವರಿನಲ್ಲಿ ಅಥವಾ ಗರ್ಭಾಶಯದ ಮೇಲೆ ಅಥವಾ ಗರ್ಭನಾಳದ ಮೇಲೆ ಅಲ್ಲಲ್ಲಲ್ಲೇ ಚುಕ್ಕೆ ಚುಕ್ಕೆ ಥರ ಡೆಪಾಸಿಟ್ ಆಗಿಬಿಡುತ್ತೆ. ಸೊ ಅದರಿಂದ ಒಂದು ಹೊಟ್ಟೆ ನೋವು ಬರ್ತಾ ಇರ್ಬೋದು. ಇನ್ನೊಂದು, ನಿಮಗೆ ಮದುವೆ ಆಗಿದೆಯಮ್ಮ?
ಇಲ್ಲ ಮ್ಯಾಮ್, ನಾನು ಡಿಗ್ರಿಗೆ ಓದ್ತಾ ಇದ್ದೀನಿ.
ಡಿಗ್ರಿ ಓದ್ತಾ ಇದೆಯಾ? ಸರಿ, ಹಾಗಾದರೆ ನೀವು
ಹಾಂ.
ಒಂದು ಎಂಡೋಮೆಟ್ರಿಯೋಸಿಸ್ಸೇ ಕಾರಣ ಆಗಿರ್ಬೋದು. ಅಥವಾ ಕೆಲವೊಂದು ಸತಿ ಏನಾಗುತ್ತೆ, ಮನಸ್ಸಲ್ಲಿ ಅಯ್ಯೋ ಪೀರಿಯಡ್ ಬಂತು ಅಂದರೆ ನಾನು ಪ್ಯಾಡ್ ಹಾಕೋಬೇಕು, ರಕ್ತಸ್ರಾವ ಆಗುತ್ತೆ, ನಂಗೆ ಸುಸ್ತಾಗುತ್ತೆ ಅಂತ ಕೆಲವೊಂದು ಸತಿ ಹೆಣ್ಮಕ್ಳಿಗೆ ಅದೊಂದು ತುಂಬ ಬೇಡವಾದ ಒಂದು ಪರಿಸ್ಥಿತಿ ತುಂಬ ಹೆಣ್ಮಕ್ಳಿಗೆ. ಸೊ ಆ ಥರ ಮನಸ್ಸಲ್ಲಿ ಇಟ್ಕೋಬಾರ್ದು ನೀವು. ಅದು ನಾ ಹೇಳಿರಲ್ಲ ಸ್ಟಾರ್ಟಿಂಗಲ್ಲೇ, it is a part of growth of female life ಆಗಲಿ ಬಾಡಿ ಆಗಲಿ. ಸೊ ಅದನ್ನು ನೀವು ಆಕ್ಸೆಪ್ಟ್ ಮಾಡಿಕೊಂಡು ಹೊಟ್ಟೆ ನೋವು ಅಂತಂದಾಗ ಇನ್ನೊಂದು ನಿಮಗೆ ನಾನೊಂದು ಮನೆ ಮದ್ದು ಔಷಧಿ ಹೇಳ್ತೀನಿ. ಪೀರಿಯಡಿಗೆ ಬರೋಕ್ಕೆ ಒಂದು 4 ದಿವಸ ಮುಂಚೆಯಿಂದನೂ, ರೆಗ್ಯುಲರ್ ತಾನೇ ಪೀರಿಯಡ್ಸ್ ನಿಮಗೆ?
ಹಾ, ಹೌದು, ಹೇಳಿ. ಹಾ,
ಸೊ ಪೀರಿಯಡ್ಸ್ ರೆಗ್ಯುಲರ್ ಇದ್ದರೆ ಒಂದು 4 ದಿವಸ ಮುಂಚೆಯಿಂದಾನೇ ನೀವೇನು ಮಾಡಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಬೇಕು. ಆಮೇಲೆ ಮೆಫ್ಟಾಲ್ ಸ್ಪಾಸ್ ಅನ್ನೋ ಮಾತ್ರೆನ ನೀವು ಒಂದು 4 ದಿವಸ ಮುಂಚೆ ತೊಗೊಳಕ್ಕೆ ಶುರು ಮಾಡಿ. ಆವಾಗ ನೋಡಿ ನಿಮಗೆ ಹೊಟ್ಟೆ ನೋವು ಇರೋದೇ ಇಲ್ಲ.
Thank you news ಫಸ್ಟ್ಗೆ ಕರೆ ಮಾಡಿ ಮಾತನಾಡೋದಕ್ಕೆ. ಡಾಕ್ಟರ್ ವೀಣಾ ಅಂತ ರಾಣೆಬೆನ್ನೂರಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ವೀಣಾ ಅವರೇ. ವೀಣಾ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಓಕೆ, ಕರೆ ಕಟ್ಟಾಗಿದೆ. ಈಗ ಡಾಕ್ಟರ್, ಇವಾಗ ಅವ್ರು ಕಾಲರ್ ಹೇಳ್ದಾಗೆ ತುಂಬಾ ಹೆಣ್ಮಕ್ಳಿಗಿರೋ ಸಮಸ್ಯೆ ಅದು ಅಂದ್ರೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ ಅಥವಾ ಸೊಂಟ ನೋವು ಕಾಣಿಸ್ಕೊಳ್ಳುತ್ತೆ, ವಾಮಿಟಿಂಗ್ ಆಗುತ್ತೆ ಅಂತ ಒಂದಷ್ಟು ಜನ ಹೆದರ್ಕೊಳ್ತಾರೆ.
ಹೌದು,
ಅಂಡ್ ಒಂದಷ್ಟು ಜನ ಅದಕ್ಕೆ ಅಂತಾನೆ ಮೆಡಿಸಿನ್ಸ್ ತಗೊಳ್ತಾರೆ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡದೆ ಸುಮ್ಮನೆ ಯಾವುದೋ ಮೆಡಿಕಲ್ ಶಾಪ್ಗೆ ಹೋಗಿ ನಮಗೆ ಪೇನ್ ಇದೆ ಟ್ಯಾಬ್ಲೆಟ್ ಕೊಡಿ ಅಂತ ಕೇಳಿ ತಗೊಳ್ಳೋದು ಸೇಫಾ ಡಾಕ್ಟರ್? ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ಸ್ ಆಗುತ್ತಾ?
ಇಲ್ಲ, ಅದು ಯಾವತ್ತೂ ಸೇಫ್ ಅಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗೆ ಸಾಮಾನ್ಯವಾಗಿ ಪೇನ್ ಬರಲ್ಲ. ಯಾಕಂದರೆ ಹೇಳ್ದಂಗೆ it is a natural cycle. ಸುಮ್ಮನೆ ಪೇನ್ ಬರುತ್ತೆ, ನಾ ಹೋಗಿ ಮೆಡಿಸಿನ್ ತೊಗೋತೀನಿ, ಅವ್ರು ಏನೋ ಕೊಡ್ತಾರೆ, ಅದಕ್ಕೊಂದು ಸೈಡ್ ಇಫೆಕ್ಟ್ ಆಗೋದು ಯಾತಕ್ಕೆ ಅದೆಲ್ಲ ಬೇಡ. ಫಸ್ಟು ಪೇನ್ ಯಾತಕ್ಕೆ ಬರ್ತಾ ಇರ್ತಾ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿದಾಗ ಡಾಕ್ಟರ್ ನೋಡ್ತಾರೆ, ವಿಚಾರಣೆ ಮಾಡ್ತಾರೆ ಪೇಷಂಟ್ ಹತ್ರ, ಆಮೇಲೆ ಅವ್ರು ತಪಾಸಣೆ ಮಾಡ್ತಾರೆ. ತಪಾಸಣೆ ಮಾಡಿದಾಗ ಒಂದೊಂದ್ಸರಿ ಏನೋ ಕಂಡುಹಿಡಿತಾರೆ, ಅದರಿಂದ ಪೇನ್ ಬಂದಿರ್ಬೋದು. ಈಗ ಹೇಳ್ಬೇಕಂತಂದ್ರೆ ಎಷ್ಟೋ ಸಲ ಅಂತ ಹೇಳಿದೆ, ಅಂಡಾಶಯದಲ್ಲಿ ರಕ್ತ ಹೆಪ್ಪುಕಟ್ಟುಕೊಳ್ಳೋದ್ರಿಂದ ಪೇನ್ ಬರುತ್ತೆ. ಒಂದೊಂದ್ಸರಿ ಸ್ವಲ್ಪ ಮಧ್ಯ ವಯಸ್ಸರ ಹೆಣ್ಮಕ್ಳಿಗೆ ಆದರೆ ಗಡ್ಡೆಗಳು ಬಂದಿರ್ಬೋದು, ಗಡ್ಡೆಗಳಿಂದ ರಕ್ತಸ್ರಾವನೂ ಜಾಸ್ತಿ ಆಗ್ಬೋದು, ಹೊಟ್ಟೆ ನೋವು ಇರ್ಬೋದು, ಗರ್ಭಾಶಯದ ಒಳಗಡೆ ಪಾಲಿಪ್ಸ್ ಅಂತ ಬರುತ್ತೆ, ಅದರಿಂದನೂ ಹೊಟ್ಟೆಗೆ ತುಂಬ ಪ್ರಾಣ ಹೋಗೋಷ್ಟು ಪೇನ್ ಬರುತ್ತೆ. ಇನ್ನು ಎಂಡೋಮೆಟ್ರಿಯೋಮಾ ಅಂತಂತಂದ್ರೆ ಫುಲ್ ಓವ್ರಿನಲ್ಲೇ ರಕ್ತ ಹೆಪ್ಪುಕಟ್ಕೊಂಡಾಗ ಆಗ್ಬಿಟ್ರಂತೂ ಅದು ಎಷ್ಟೋ ಸಲ ನಾವು ನೋಡಿದ್ದೀವಿ, ನಮ್ಮ ಹತ್ರ ಬಂದಿದ್ದಾರೆ ಹೆಣ್ಮಕ್ಳು ನರಕ ಅನುಭವಿಸ್ತಾರೆ, ಅಷ್ಟು ನೋವು ಬರುತ್ತೆ. ಸೊ ಅಂಥದ್ದೆಲ್ಲ ಪೇನ್ಗೆ ಮಾತ್ರೆ ಪರಿಹಾರ ಇಲ್ಲವೇ ಇಲ್ಲ. ಸೊ ಅವಾಗ ಆ ಥರ ಪರಿಹಾರ ಏನಪ್ಪ ಅಂತಂದರೆ, ನಾವು ಒಂದು ದುರ್ಬಿನ್ ಟೆಸ್ಟ್ ಮಾಡಿಬಿಟ್ಟು ಅಲ್ಲಿ ರಕ್ತ ಹೆಪ್ಪುಕಟ್ಕೊಂಡಿರೋದನ್ನ ಕ್ಲೀನಾಗಿ ತೆಗೆದುಬಿಟ್ಟು ಆ ಸಿಸ್ಟ್ ಅಂತೀವಲ್ಲ, ಆ ಸಿಸ್ಟನ್ನ ಪೂರ ತೆಗೆದು ಅದಾದಮೇಲೆ ಕೆಲವೊಂದು ಔಷಧಿಗಳಿದೆ, ಹಾರ್ಮೋನ್ ಟ್ಯಾಬ್ಲೆಟ್ಸ್ ಇದೆ. ಆ ಹಾರ್ಮೋನ್ ಟ್ಯಾಬ್ಲೆಟ್ಸ್ ತೊಗೊಂಡಾಗ ನೋವು ಕಡಿಮೆ ಆಗುತ್ತೆ, ಪೀರಿಯಡ್ಸು ರೆಗ್ಯುಲರ್ ಇರುತ್ತೆ, ಅಂಡಾಣು ಉತ್ಪತ್ತಿ ಆಗುವಂಥ ಸಾಮರ್ಥ್ಯನೂ ಚೆನ್ನಾಗಾಗುತ್ತೆ, ಸಂತಾನ ಉತ್ಪತ್ತಿ ಆಗುವಂಥ ಸಾಮರ್ಥ್ಯನೂ ಅವರು ಹೆಚ್ಚಿಸ್ಕೋಬೋದು.
ಇನ್ನು ಈ ಇರೆಗ್ಯುಲರ್ ಪೀರಿಯಡ್ಸ್ ಬಗ್ಗೆ ಮಾತಾಡೋದಾದ್ರೆ, ಇನ್ ಜನರಲ್ ಆಗಿ ಕೇಳಿ ಇಲ್ಲ ಬ್ಯಾಲೆನ್ಸ್ ಆಯ್ತು ಹಾಗಾಗಿ ಇರೆಗ್ಯುಲರ್ ಪೀರಿಯಡ್ಸ್ ಆಗ್ತದೆ ಅಂತ. ಬಟ್ ಯಾರು ಕೂಡ ಏನಕ್ಕೋಸ್ಕರ ಅದಾಗ್ತದೆ ಅಂತ ಗಮನ ಕೊಡೋದಕ್ಕೆ ಹೋಗಲ್ಲ, ಇಲ್ಲ ಬಿಡ ನೆಕ್ಸ್ಟ್ ಮಂತ್ ಸರಿ ಆಗುತ್ತೆ ಅಂತ. ಯಾವೆಲ್ಲ ಕಾರಣಗಳಿಂದ ಇರೆಗ್ಯುಲರ್ ಪೀರಿಯಡ್ಸ್ ಆಗ್ಬೋದು ಮ್ಯಾಮ್?
ಇರೆಗ್ಯುಲರ್ ಪೀರಿಯಡ್ಸ್ ಆಗೋದು ಒಂದು ಬೇರೆ ಮೆಡಿಸಿನ್ಸ್ ತೊಗೊಳ್ತಾರೆ, ಬೇರೆ ಯಾವುದೋ ಕಾರಣಕ್ಕಾಗಿರ್ಬೋದು. ಉದಾಹರಣೆಗೆ ಆ್ಯಂಟಿ ಡಿಪ್ರೆಸೆಂಟ್ಸ್ ಇರ್ಬೋದು, ಮಾನಸಿಕ ತೊಂದರೆಗೆ ಒಳಗಾಗಿ ಅದಕ್ಕೆ ತಗೊಳ್ಳೋಂಥ ಮಾತ್ರೆಯಿಂದನೂ ಪೀರಿಯಡ್ಸ್ ಇರೆಗ್ಯುಲರ್ ಆಗುತ್ತೆ. ಆನಂತರ ಸ್ಟ್ರೆಸ್ಸಿಂದನೂ ಇರ್ಬೋದು, ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಈಗ ಕೆಲಸಕ್ಕೆ ಒತ್ತಡಕ್ಕೆ ಒಳಗಾಗಿ ಅದಕ್ಕೆ ಅವ್ರಿಗೆ ಗಮನನೇ ಕೊಟ್ಟಿಲ್ಲ, ಅವ್ರಿಗೆ ಯಾವತ್ತಾಗಿ ಡೇಟೇ ಮರ್ತೋಗ್ಬಿಟ್ಟಿರುತ್ತೆ. ಸೊ ಕೆಲಸದ ಒತ್ತಡಕ್ಕೆ ಒಳಗಾಗಿ ಅದು ಡೇಟ್ ಆಗಿರ್ಬೋದು, ಅಥವಾ ಮ್ಯಾಲ್ನ್ಯೂಟ್ರಿಷನಿಂದ ಆಗಿರ್ಬೋದು, ಅಥವಾ ಅವರ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆದಾಗಲೂ ಅಷ್ಟೇ ಪೀರಿಯಡ್ಸ್ ಇರೆಗ್ಯುಲರ್ ಆಗ್ಬೋದು. ಅಥವಾ ಇನ್ನು ಹೇಳಬೇಕಂತಂದರೆ ಈ ಹಾರ್ಮೋನಲ್ ಇಂಬ್ಯಾಲೆನ್ಸು, ಥೈರಾಯ್ಡ್ ಪ್ರಾಬ್ಲಮಿಂದ ಆಗಿರ್ಬೋದು, ಅಥವಾ ಪ್ರೊಲ್ಯಾಕ್ಟಿನ್ನಿಂದ ಆಗಿರ್ಬೋದು, ಅಥವಾ ಒಂದ್ಸರಿ ತಲೆನೋವು ತುಂಬ ತಲೆನೋವು ಅಂತಾರೆ, ತಲೆನೋವಿಂದ ನನಗೆ ಪೀರಿಯಡ್ಸ್ ಇರೆಗ್ಯುಲರ್ ಆಗಿಬಿಟ್ಟಿದೆ, ಅಥವಾ ಪೀರಿಯಡ್ ಇರೆಗ್ಯುಲರ್ ಆಗಿದೆ ಅದಕ್ಕೆ ನನಗೆ ತಲೆನೋವು ಬರ್ತಾ ಇದೆ ಅಂತ ಅನ್ನೋ ಸಂಭವ ಇರುತ್ತೆ. ಅಂಥ ಸಂದರ್ಭದಲ್ಲಿ ಬ್ರೈನಲ್ಲಿ ಎಲ್ಲಾದರೂ ಸಣ್ಣ ಒಂದು ಟ್ಯೂಮರ್ ಆಗಿರುತ್ತೆ, ಅದು ಗೊತ್ತಾಗೋದೇ ಇಲ್ಲ. ಸೊ ಆ ಟ್ಯೂಮರಿಂದ ಏನಾಗುತ್ತೆ, ನಮಗೆ ಫುಲ್ ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಕಂಟ್ರೋಲ್ ಮಾಡೋದೇ HPO Axis ಅಂತೀವಿ.
ಡಾಕ್ಟರ್ ಅದ್ರ ಬಗ್ಗೆ ಮಾತಾಡ್ತೀನಿ. ಅನಿತಾ ಅಂತ ಚಿಂತಾಮಣಿಯಿಂದ ಕರೆ ಮಾಡಿದ್ದಾರೆ.
ಓಕೆ,
ನಮಸ್ತೆ ಅನಿತಾ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ ಅನಿತಾ, ಹೇಳಿ.
ಹಾಂ ಮೇಡಮ್, ಪೀರಿಯಡ್ ಇರೆಗ್ಯುಲರ್ ಆಗಿದೆ ಮೇಡಮ್.
ಹಾಂ,
ಹಾಂ, ಅದು ಟ್ಯಾಬ್ಲೆಟ್ಸ್ ತಗೊಂಡ್ರೆ ಮಾತ್ರ ಆಗುತ್ತೆ.
ನಿಮ್ಮ ವಯಸ್ಸು ಎಷ್ಟುಮಾ?
ವಯಸ್ಸು 32 ಮೇಡಮ್.
ಓಕೆ, ಈ ಥರ ಇರ್ರೆಗ್ಯುಲರ್ ಆಗಿರೋದು ಇತ್ತೀಚೆಗೆನಾ ಅಥವಾ ಮುಂಚೆಯಿಂದನೇನಾ?
ಹಾಂ, ಇಲ್ಲ ಮೇಡಮ್, ಒಂದು 3 ಮಂತ್ಸಿಂದ.
3 ಮಂತ್ಸು.
ಹಾಂ ಮೇಡಮ್.
ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಮದುವೆ ಆಗಿ 10 ಇಯರ್ಸ್ ಆಗಿದೆ, ಬೇಬಿನೂ ಇದೆ ಮೇಡಮ್.
ಹಾಂ, ಸೊ 3 ಇಯರ್ಸಿಂದ ನಿಮ್ಗೆ ಇರ್ರೆಗ್ಯುಲರ್ ಆಗಿದೆ ಅನ್ನೋದಕ್ಕೆ ನೀವೇನಾದರೂ ತೂಕ ಹೆಚ್ಚಾಗಿದೆಯಾ?
3 ಮಂತ್ಸಿಂದ ಅಷ್ಟೇ ಮೇಡಮ್, 3 ಇಯರ್ಸಿಂದ ಇಲ್ಲ.
ಅಲ್ಲ, 3 ಮಂತ್ಸಿಂದನೇ ತೂಕ ಏನಾದ್ರು ಹೆಚ್ಚಾಗಿದೆಯಾ?
ಹಾಂ, ಸ್ವಲ್ಪ ಆಗಿದೆ ಮೇಡಮ್, ಒಂದು 3 kgs ಆಗಿದೆ ಮೇಡಮ್.
ಅದೇ ಸ್ವಲ್ಪ ಇದು ಏನಾಗುತ್ತೆ, ತೂಕ ಹೆಚ್ಚಾದಾಗ ಹಾರ್ಮೋನ್ಸ್ ಏರ್ಪೇರಾಗುತ್ತಮ್ಮ, ಅದರಿಂದ ಪೀರಿಯಡ್ಸ್ ಇರೆಗ್ಯುಲರ್ ಆಗೋ ಸಾಧ್ಯತೆ ಇರುತ್ತೆ.
ಹೌದಾ ಮೇಡಮ್?
ನೀವೇನು ಮಾಡಬೇಡಿ, ತೂಕ ಕಡಿಮೆ ಮಾಡ್ಕೊಳ್ಳಿ, ಸರಿ ಹೋಗ್ಬೋದು.
ಅದು ಹಾಂ ಮೇಡಮ್, ಟ್ಯಾಬ್ಲೆಟ್ ತಗೊಂಡ್ರೆ ಆಗುತ್ತೆ, ಬಟ್ ಬ್ಲೀಡಿಂಗ್ ಏನು ಇಲ್ಲ, ಕಾಣಿಸೋದಿಲ್ಲ ಮೇಡಮ್.
ಹಾಂ
ಒನ್ ಡೇ ಅಷ್ಟೇ ಮೇಡಮ್ ಟ್ಯಾಬ್ಲೆಟ್ ತಗೊಂಡ್ರು.
ಹಾಂ ಹಾಂ
ಹಾಂ, ಅಷ್ಟೇ, ಒನ್ ಡೇ ಅಷ್ಟೇ ಆಗುತ್ತೆ ಮೇಡಮ್ ಬ್ಲೀಡಿಂಗು.
ಅದೇ ಈ ಥರ ಆಗೋದು ಸಾಮಾನ್ಯವಾಗಿ ಹಾರ್ಮೋನ್ಸ್ ಏರ್ಪೇರ್ ಆದಾಗ್ಲೇ. ಇದೇನಾಗುತ್ತೆ, ಹಾರ್ಮೋನ್ಸ್ ಏರ್ಪೇರ್ ಆಗೋದಕ್ಕೆ ನೀವು ತೂಕ ಹಾಕಿರ್ಬೋದು, ತೂಕ ಜಾಸ್ತಿ ಆಗಿರ್ಬೋದು, ಅಥವಾ ತೂಕ ಜಾಸ್ತಿ ಆಗಿರೋದಕ್ಕೆ ಹಾರ್ಮೋನ್ಸ್ ಏರ್ಪೇರ್ ಆಗಿರ್ಬೋದು. ಸೊ ಒಂದ್ಸರಿ ಹಾರ್ಮೋನ್ಸ್ ಏರ್ಪೇರ್ ಆಗಿದ್ದಕ್ಕೆ ಈ ಥರ ಆಗ್ತಾ ಇದೆ ಅಂತ ಅವ್ರ ತಪಾಸಣೆ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಈಗ ಅದು ಹಾರ್ಮೋನ್ ಏರ್ಪೇರ್ ಆಗಿದ್ದಕ್ಕೆ ನಿಮಗೆ ಮಾತ್ರೆ ತೊಗೊಂಡ್ರೆ ಒಂದೇ ದಿವಸ ಬ್ಲೀಡಿಂಗ್ ಆಗುತ್ತೆ, ಆಮೇಲೆ ಕಾಣಿಸ್ಕೊಳ್ಳೋದು ಅಷ್ಟೇ ಅನ್ನೋದು. ಒಂದೊಂದ್ಸತಿ ಏನಾಗುತ್ತೆ, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಮುಟ್ಟು ಬೇಗ ನಿಂತೋಗೋ ಸಂಭವಗಳಿದೆ. 30, 32, 35ಕ್ಕೆ ನಿಂತೋಗ್ತಾ ಇದೆ ಈ ನಡುವೆ. ಸೊ ಆ ಥರ ಏನಾದರೂ ಸಂಭವ ಇದ್ದರೂ ಇರ್ಬೋದು. ಸೊ ಅದಕ್ಕೆ ಮತ್ತೆ ಬೇರೆ ಥರ ವಿಚಾರಣೆ ಬರುತ್ತೆ. ಸೊ ನೀವು ಡಾಕ್ಟರ್ ಹತ್ರ ಹೋಗಿ ಒಂದ್ಸರಿ ತಪಾಸಣೆ ಮಾಡಿಸ್ಕೋದು ಒಳ್ಳೇದೇ ಯಾವತ್ತೂ.
Thank you news ಫಸ್ಟ್ಗೆ ಕರೆ ಮಾಡಿದ್ದಕ್ಕೆ. ಇನ್ನು ಡಾಕ್ಟರ್, ನೀವಾಗಲೇ ಹೇಳ್ತಾ ಇದ್ದರೆ ಅಂದರೆ ಚಿಕ್ಕ ವಯಸ್ಸಿಗೆ ಹೆಣ್ಮಕ್ಳು ಮೈ ನೆರೆಯೋದ್ರ ಬಗ್ಗೆ, ಶಾಲೆಗಳಲ್ಲಿ ಅಂದರೆ ಸ್ಕೂಲ್ಗಳಲ್ಲಿ ಟೀಚರ್ಸ್ ಯಾವ ರೀತಿ ಹೆಣ್ಮಕ್ಳಿಗೆ ಎಜುಕೇಟ್ ಮಾಡಬೇಕು ಅಂತಹ ಸಂದರ್ಭದಲ್ಲಿ, ಈಗ ಫಸ್ಟ್ ಟೈಮ್ ಮಕ್ಕಳು ಪೀರಿಯಡ್ಸ್ ಆಗ್ತಿರ್ತಾರೆ, ತುಂಬ ಕಾನ್ಷಿಯಸ್ ಆಗ್ತಾರೆ ನೀವು ಹೇಳ್ದಾಗೆ, ಅಥವಾ ತುಂಬ ಪ್ಯಾನಿಕ್ ಆಗ್ತಾರೆ, ಯಾರ ಹತ್ರ ಹೇಳ್ಕೋಬೇಕು ಗೊತ್ತಾಗಲ್ಲ. ಸೊ ಹಾಗಾಗಿ ಸ್ಕೂಲ್ ಕಡೆಯಿಂದ, ಟೀಚರ್ಸ್ ಕಡೆಯಿಂದ ಯಾವ ರೀತಿ ಅವ್ರಿಗೆ ಸಲಹೆ ಕೊಡಬೇಕಾಗತ್ತೆ?
ಎಸ್, ಟೀಚರ್ಸ್ ಆಗಲಿ ಅಥವಾ we see many doctors, lady doctors going and taking class for the ಹೆಣ್ಣು ಹುಡುಗಿಯರಿಗೆ. ಅಲ್ಲಿ ಅವ್ರಿಗೇನು ಹೇಳ್ಕೊಡ್ಬೇಕು ಅಂತಂದರೆ ಮೈ ನೆರೆಯೋದು ಅಂದ್ರೆ ಏನು. ಸೊ ಫಸ್ಟ್ ಸೈನ್ ಅದನ್ನ ಹೇಳ್ದಂಗೆ ಬ್ರೆಸ್ಟ್ ಬಡ್ಸು ಇದಾಗುತ್ತೆ. ಆಮೇಲೆ ಅವ್ರಿಗೆ ಚೇಂಜಸ್ ಏನಾಗುತ್ತೆ, ಕೆಳಗಡೆ ಪ್ಯೂಬಿಕ್ ಹೇರ್ ಬರ್ಬೋದು ಅಥವಾ ಆರ್ಮ್ಪಿಟ್ಟಲ್ಲಿ ಸ್ವಲ್ಪ ಹೇರ್ ಗ್ರೋತ್ ಆಗುತ್ತೆ. She feels ಅವಳಿಗೆ ಸ್ವಲ್ಪ ನಾನೇನೋ ದಪ್ಪ ಆಗ್ತಾ ಇದ್ದೀನಿ, ನಾನು ಪುಟ್ಟಿಂಗ್ ಆನ್ ವೇಟ್, ಅಥವಾ ಕೆಳ ಹೊಟ್ಟೆ ಭಾಗ ನಂಗೆ ಯಾಕೋ ದಪ್ಪ ಕಾಣ್ತಾ ಇದೆ ಅದು ಅಂತ ಅವ್ರಿಗೆ ಒಂದು ಸೂಚನೆ ಕೊಡಬೇಕು. ಆಮೇಲೆ ಪೀರಿಯಡ್ಸ್ ಆಯಿತು ಅಂತಂದರೆ ಎಲ್ಲಿಂದ ಪೀರಿಯಡ್ ಬರುತ್ತೆ, ಯಾಕೆ ಪೀರಿಯಡ್ ಬರುತ್ತೆ, ಇದು ಹೆಣ್ಣು ಹುಡುಗಿರು ಹೆದರ್ಕೊಂಡು ಬಿಡ್ತಾರೆ ಬ್ಲೀಡಿಂಗ್ ಅಂದ ತಕ್ಷಣ. ಆ ಬ್ಲೀಡಿಂಗ್ ಅನ್ನೋದು ನಾರ್ಮಲ್. ಆ ಬ್ಲೀಡಿಂಗ್ ಯಾಕಾಗುತ್ತೆ, ಗರ್ಭಾಶಯದ ಒಳಪದರು ದಪ್ಪ ಆಗಿ ಕಳ್ಚ್ಕೊಂಡು ಹೊರಗಡೆ, ಈಗ ನಾವು ನೋಡ್ತೀವಿ ಹಾವು ಪೊರೆ ಬಿಟ್ಕೊಂಡು ಹೊರಗೆ ಬರಲ್ವಾ, ಅದೇ ಥರ ಗರ್ಭಾಶಯದ ಪೊರೆನ ಅದು ಕಳ್ಚ್ಕೊಂಡು ಬಿಟ್ಕೊಂಡು ಹೊರಗೆ ಬರುವಾಗ ಅದೇ ಬ್ಲೀಡಿಂಗ್ ಆಗೋದು, ಅದೇ ತಿಂಗಳ ತಿಂಗಳ ಮುಟ್ಟಾಗೋದು.
ಓಕೆ ಓಕೆ
ಸೊ ಅದಕ್ಕೆ ಬ್ಲೀಡಿಂಗ್ ಆಗಿದ್ದನ್ನು ನಾವು ಪ್ಯಾಡ್ ಹಾಕೋಬೇಕು, ಸ್ಯಾನಿಟರಿ ನ್ಯಾಪ್ಕಿನ್ ಹಾಕೋಬೇಕು. ಅದು ಸ್ಯಾನಿಟರಿ ನ್ಯಾಪ್ಕಿನ್ ಹೇಗೆ ಹಾಕೋಬೇಕು ಅನ್ನೋದನ್ನು ಅವ್ರಿಗೆ ಹೇಳ್ಕೊಡ್ಬೇಕು. ಆಮೇಲೆ ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು.
ಓಕೆ
ಹೆಣ್ಣುಡುಗಿ ಬೆಳಿಗ್ಗೆ ಹಾಕ್ಕೊಂಡೆ ನಾಳೆ ನೆಕ್ಸ್ಟ್ ಡೇನೇ ತೆಗಿತೀನಿ ಅಥವಾ 3 ದಿವಸನೂ ಒಂದೇ ಪ್ಯಾಡ್ ಹಾಕೋತೀನಿ, ಅದು ತಪ್ಪು. ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು. ಆ ಟೈಮಲ್ಲಿ ಎಷ್ಟೇ ಸುಸ್ತಾಗಿರಲಿ ಏನೇ ಇರಲಿ ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು.
ಹಾಂ
ಪ್ಯಾಡ್ನ ದಿನಕ್ಕೆ ಅವಳಿಗೆ ಫುಲ್ ಆಯಿತು ಪ್ಯಾಡು ವೆಟ್ ಆಯಿತು ಅಂದ ತಕ್ಷಣ ಇನ್ನೊಂದು ಪ್ಯಾಡ್ ಚೇಂಜ್ ಮಾಡ್ಕೋಬೇಕು. ಆ ಪ್ಯಾಡ್ನ ಹೆಂಗೆ ಡಿಸ್ಪೋಸ್ ಮಾಡಬೇಕು ಅದು ತುಂಬ ಮುಖ್ಯ. ಸುಮ್ಮನೆ ಏನೋ ತೆಗೆದೆ.
ಸೊ ಹೈಜೀನ್ ಬಗ್ಗೆ ಜೊತೆಗೆ ಅವ್ರಿಗೆ ಮೊದಲೇ ಅವ್ರ ಬಗ್ಗೆ ಮಾಹಿತಿನ ನೀಡಬೇಕು ಅಂತ ಹೇಳಿದ್ವಿ.
ಹೌದು, ಬೇಕು. ಹೌದು.
Thank you much doctor. ಸಮಯ ನಮಗೆ ಕಮ್ಮಿ ಆಯ್ತು. ಆಕ್ಚುಲಿ ತುಂಬಾ ಸೂಕ್ಷ್ಮವಾದ ವಿಚಾರ, ಇನ್ನು ಮಾತಾಡೋದ್ರಿಂದ ಮಾತಾಡೋಣ. And thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದು information ಅನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
Thank you, thank you, thank you so much.